ಲೋ, ಗಾಡಿಯಾಗ ಕುಂತ ಏನು ಮಾಡ್ತಿದ್ಯಾ? ಹಾಯ್, ಏನೋ ಮಾಡ್ತಿದ್ಯಾ ಗಾಡಿಯಲ್ಲಿ? ಇಂಡಿಕೇಟರ್ ಹಾಕ್ಯಾನ? ಕುಂತಲ್ಲಿ ಕೂಡವಲ್ಲ ಮಗ ಸುಮ್ಮನೆ ಗಾಡಿಯಾಗ. ಲೇ, ಒತ್ತಾಡಬೇಡಲ್ಲ, ಅದೇ ಇದು ಒತ್ತಾಡಬೇಡಲ್ಲ. ಏಯ್, ಹಾಯ್, ಇಳಿ ಇಳಿ, ಕೆಳಗಿಳಿ ನೀನು, ಕೆಳಗಿಳಿಯಪ್ಪ, ಕೆಳಗಿಳಿ ಕೆಳಗಿಳಿ, ನೀ ಕೆಳಗಿಳಿ, ಸುಮ್ಮನೆ ಕೂಡಲ್ಲ, ಕೆಳಗಿಳಿ. ಓಯ್, ಸುಮ್ ಕೂಡಯ್ಯ, ಬರೀ ಆರು ನೋಡಿ ಅದು ಇದೇ ಮಾಡ್ತೆ. ಆಯ್, ಓಯ್, ಸುಮ್ಮ ಕೂಡಯ್ಯ. ಚಾವಿ ಆನ್ ಮಾಡಪ್ಪ, ಚಾವಿ ಆನ್ ಮಾಡು. ಗಾಡಿ ಕೀಲಿ ಹಾಕು, ಕೀಲಿ ಹಾಕು. ಇಲ್ಲ, ಕೀಲಿ ಇಲ್ಲಿದೆ, ಕೀಲಿ ಎಲ್ಲಿ? ಅದು ಕೀಲಿ. ಹಿಂಗೆ ಮಾಡಿ, ಈ ಥರ ಮಾಡು, ಹಿಂಗೆ ಮಾಡು, ಇಲ್ಲಿ ಇಲ್ಲಿ ಇಲ್ಲಿ, ಈ ಥರ ಮಾಡು, ಇಲ್ಲಿ ಇಲ್ಲಿ ಮಾಡು, ಇಲ್ಲಿ ಮಾಡು, ಹಿಂಗೆ ತೋರ್ಸು. ಹಾಂ, ಅಯ್ಯೋ, ಏನೋ ಮಾಡಿಬಿಟ್ಟೆ. ನೋಡಲ್ಲಿ, ಇಂಡಿಕೇಟರ್ ಹಾಕಿದಿ, ವೈಪರ್ ಆನ್ ಮಾಡಿದಿ. ಹಾಂ, ಏನಿಲ್ಲ ನಿಂದು. ಬಿಡು ಬಿಡು, ಸಾಕು ಬಿಡು ಬಿಡು. ಅದು ಆಫ್ ಮಾಡು, ಬಟನ್ ಆಫ್ ಮಾಡು. ಅಲ್ಲಿ ಬಟನ್ ಆಫ್ ಮಾಡು.